ಎಲ್ಲರಿಗೂ ಶರಣಾರ್ಥಿಗಳು. ಮನುಷ್ಯ ಸುಖಿ ಆಗಬೇಕಾದ್ರೆ ಏನು ಮಾಡಬೇಕು? ಕೆಲವ್ರು ಅಂತಾರೆ, ನಮ್ಮಷ್ಟು ಕಷ್ಟ ಯಾರಿಗಿಲ್ರಿ, ನಮ್ಮಷ್ಟು ದುಃಖ ಯಾರಿಗಿಲ್ರಿ, ಎಲ್ಲರೂ ತಮ್ಮ ಗೋಳನ್ನು ಹೇಳ್ಕೊಂತ ಹೇಳ್ಕೊಳ್ಳಂತಾರೆ. ಮನುಷ್ಯ ತಮ್ಮ ಜೀವನದಾಗ ಹೆಂಗಿರ್ಬೇಕು ಅನ್ನೋ ಅಂಥದ್ರ ಕಡೆಗೆ ಯಾರೂ ವಿಚಾರ ಮಾಡೋದಿಲ್ಲ. ಮನುಷ್ಯ ಸುಖಿ ಆಗಬೇಕಾದ್ರೆ ಏನು ಮಾಡ್ಬೇಕ್ರಿ? ನಾವು ಊಟ ಮಾಡಿದ್ರೆ ಸುಖಿ ಆಗ್ತೀವೇನು? ಊಟ ಮಾಡಿದರೆ ಹೊಟ್ಟೆ ತುಂಬ್ತದೆ, ಆದರೆ ಮನಸ್ಸ ಮನಸ್ಸು ಕೂಡ ಶಾಂತವಾಗಬೇಕಲ್ಲ, ನಮ್ಮಲ್ಲಿ ಒಂದು ಸಂತೋಷ ಅಳವಡ್ಬೇಕಲ್ಲ. ಅದ್ರ ಸಲುವಾಗಿ ಏನು ಮಾಡಬೇಕು? ನಾವು ಹುಟ್ಟಿರೋದೇ ಜನಗಳ ಮಧ್ಯೆ. ಆ ಜನಗಳ ಮಧ್ಯೆ ನಾವು ಇರುವಾಗ ಅನೇಕ ರೀತಿಯ ಅನೇಕ ಸ್ವಭಾವದ ಜನ ನಮ್ಮ ಶಾಂತಿಯನ್ನು ಕೆಡಿಸುವಂಥವ್ರೆ. ಆದರೆ ಅವರ ಮಧ್ಯದಲ್ಲಿ ನಾವು ಶಾಂತವಾಗಿ ಸುಖವಾಗಿ ಹೆಂಗಿರಬೇಕು? ಅದಕ್ಕೆ ಒಂದು ಯುಕ್ತಿ, ಒಂದು ಐಡಿಯಾ ನಮ್ಮಲ್ಲಿರ್ಬೇಕಾಗ್ತದೆ. ಏನು ಅಂತಂದರೆ, ನಮ್ಮ ಮನಸ್ಸನ್ನು ಹ್ಯಾಂಗೆ ಇಟ್ಕೋಬೇಕ್ರಿ ಅಂತಂದರೆ, ಈಗ ನೋಡ್ರಿ, ಯಾರಾದರೂ ಮನೆಯೊಳಗೆ ಒಂದು ಏನಾರೇ ಅಂದರು, ಅದು ಮನಸ್ಸಿಗೆ ಹಚ್ಕೊಂಡು ಅವ್ರು ನನಗೆ ಹಿಂಗಂದ್ರು, ಅವ್ರು ನನಗೆ ಹಿಂಗಂದ್ರು ಅಂತ ತಿಳ್ಕೊಂಡು ಅದ್ರಾಗೆ ವಿಚಾರ ಮಾಡ್ತಾ ಅದನ್ನೇ ತಲೆಯಲ್ಲಿ ಹಾಗೇ ಗುಯ್ಗುಡ್ತಾ ಅದರಲ್ಲಿನೇ ತಮ್ಮ ಶಾಂತಿಯನ್ನು ಕಳ್ಕೊಂಡು ಮನಸ್ಸನ್ನು ವಿಚಲಿತ ಮಾಡಿಕೊಂಡು ಅವರು ಆ ಜೀವನದ ಒಂದು ಸ್ವಾರಸ್ಯವನ್ನೇ ಕಳ್ಕೊಂಡು ಬಿಡ್ತಾರೆ. ಇನ್ನೊಂದು ಅಂತಂದರೆ, ಒಂದು ಸ್ವಲ್ಪ ಏನೋ ಒಂದು ಸಮಸ್ಯೆ ಆಗಿರ್ತದೆ, ಏನೋ ಒಂದು ಮಾತು ಬಂದಿರ್ತದೆ, ಒಂದು ಹೋಗಿರ್ತದೆ. ಆದರೆ ಅದು ವಾದ ವಿವಾದಕ್ಕೆ ತಾವು ಅಣಿಯಾಗಿ ಅವರ ಒಂದು ವಾದಕ್ಕೆ ತಾವು, ತಮ್ಮ ವಾದಕ್ಕೆ ಅವರು, ಹೀಗೆ ಉತ್ತರ ಪ್ರತ್ಯುತ್ತರ ಕೊಡ್ತಾ ಕೊಡ್ತಾ ಅದು ಎಲ್ಲಿಗೆ ಬರ್ತದ್ರಿ ಅಂತಂದರೆ, ಅದು ಸಂಪೂರ್ಣವಾಗಿ ಮನಸ್ಸಿನ ಆ ಒಂದು ಶಾಂತಿಯನ್ನೇ ಕದಡಿ ಬಿಡ್ತದ್ರಿ. ಆ ವಾದ ವಿವಾದಗಳನ್ನು ಅಲ್ಲಿಗೆ ನಾವು ಕಟ್ ಮಾಡಬೇಕು. ನಾವು ಮತ್ತೊಂದು ಸಲ ಅದನ್ನು ಮುಂದುವರ್ಸಿದ್ರೆ ಆಗ್ತದೆ, ಆ ವಿಷಯವನ್ನು ತಿಳಿಸಿ ಹೇಳಿದ್ರೆ ಬರ್ತದೆ, ಆ ವಾದ ಅಲ್ಲಿಗೆ ಬಿಟ್ಟು ಬಿಡೋದು. ಮತ್ತು ಇನ್ನೊಂದಂತಂದ್ರೆ, ಯಾರ ಅಂದಿದ್ದು ಮನಸ್ಸಿಗೆ ಹಚ್ಕೊಂಡು ಹಾಗೆ ಮನಸ್ಸಿಗೆ ಹಚ್ಕೊಳ್ಳೋದ್ರಿಂದ ಎಷ್ಟೋ ಮುಖ್ಯವಾದಂಥ ಒಂದು ಸಂದರ್ಭಗಳನ್ನು ನಾವು ಕಳ್ಕೊತೀವಿ. ಅಂಥ ಮನಸ್ಸುಗಳನ್ನು ಮನಸ್ಸಿಗೆ ಹಚ್ಕೊಂಡು ಕೆಲವ್ರು ಹೇಳ್ತಾರೆ, ಏನ್ರಿ ಮಾನ ಹೋದ್ರು ಸತ್ತಂಗ ಅಂತ ತಿಳ್ಕೊಂಡು. ಅದನ್ನು ನಾನು ಒಪ್ಪೋದಿಲ್ಲ. ಮಾನ ಹೋದರೆ ಮಾನ ಸಲುವಾಗಿಯೇ ಬದುಕಬೇಕು ಅಂತ ತಿಳ್ಕೊಂಡು ಎಷ್ಟೋ ಜನ ನಮ್ಮನ್ನು ನಮ್ಮ ಮಾನ ತೆಗೆಯೋರಿದ್ದಾರೆ. ನೋಡ್ರಿ, ಒಂದೊಂದು ಸಲ ಮಹಾತ್ಮರಿಗೆ ಎಂಥ ಅವಮಾನ ಮಾಡುವಂಥ ಕೆಲವೊಂದು ಪ್ರಸಂಗಗಳು ಬಂದಿದ್ದಾವೆ ಅಂತ ತಾವು ಎಷ್ಟೋ ಮಹಾತ್ಮರ ಜೀವನದಲ್ಲಿ ನೋಡಿರ್ಬೋದು. ಆದರೆ ಅಂಥ ಕೆಲವು ಜನ ಆ ಥರ ಮಾನ ಹೋಗುವಂಥ ಅಂದರೆ ಅವರ ಒಂದು ಅಭಿಮಾನಕ್ಕೆ ಧಕ್ಕೆ ಬರುವಂಥ ಕೆಲವು ಮಾತುಗಳನ್ನು ಆಡಿರ್ಬೋದು. ಅದು ನಾವು ಒಳಗೆ ತಗೊಳ್ಳದೆ ನಮ್ಮ ಒಂದು ನಡತಿ, ನಮ್ಮ ಒಂದು ಬದುಕು ಯಾವ ರೀತಿ ಈ ಒಂದು ಮುಂದುವರ್ಸಲಿಕ್ಕೆ ಸಾಧ್ಯ ಇದೆ ಅನ್ನೋಂಥದ್ದನ್ನು ತಿಳ್ಕೊಂಡು ನಾವು ಅವ್ರ ಮಾತುಗಳನ್ನು ಅಲ್ಲಿಗೆ ಮೊಟಕುಗೊಳಿಸಿ ಅಲ್ಲಿಗೆ ಒಳಗಿಂದ ಕಿತ್ತು ಹಾಕಿ ನಾವು ಮತ್ತೆ ಸುವ್ಯವಸ್ಥಿತವಾದಂಥ ಸ್ತಬ್ಧ ಸ್ಥಿತಿಯಲ್ಲಿ, ಸ್ಥಿತಪ್ರಜ್ಞೆ ಸ್ಥಿತಿಯಲ್ಲಿ ಮತ್ತೆ ನಮ್ಮ ಜೀವನವನ್ನು ಸಾಗಿಸ್ಬೇಕು. ಇನ್ನೊಂದು ಅಂತಂದರೆ ನಾವು ಇನ್ನೊಂದು ಮನಸ್ಸು ಕದಡ್ಲಿಕ್ಕೆ ಏನು ಕಾರಣ ಗೊತ್ತೇನ್ರಿ? ನಾವು ಈ ಒಂದು ಸದ್ಯದ ಸ್ಥಿತಿಯಲ್ಲಿ ಅಂದರೆ ಪ್ರೆಸೆಂಟ್ ಟೆನ್ಸ್ದಲ್ಲಿ, ವರ್ತಮಾನ ಕಾಲದಲ್ಲಿ ನಾವು ಇರೋದಿಲ್ಲ. ಇರದೆ ಏನು ಮಾಡ್ತೀವಿ ರೀ ಅಂದ್ರೆ ನಾವು ಹಿಂದಿನ ಒಂದು ಭೂತಕಾಲಕ್ಕೆ ಹೋಗ್ತೀವಿ. ನಮಗೆ ಹಾಗಂದ್ರು ಹೀಗಂದ್ರು, ಅಷ್ಟು ಕಾಡ್ತು ಇಷ್ಟು ಕಾಡ್ತು, ಅದು ಆಯಿತು ಇದು ಆಯಿತು, ಆ ವಿಚಾರಗಳನ್ನು ತಲೆಯಾಗ ತಗೋತೀವಿ. ಅದನ್ನು ಬಿಡ್ತೀವಿ. ಮುಂದಿನ ಭವಿಷ್ಯದ ಬಗ್ಗೆ ಹೆಂಗೋ ಎಂತೋ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತಾ ಇರ್ತೀವಿ. ಸದ್ಯದ ಒಂದು ಸ್ಥಿತಿಯಲ್ಲಿ ನಾವೇನು ನಿಂತೀವಿ, ಸದ್ಯದ ಸ್ಥಿತಿಯಲ್ಲಿ ನಾವೇನು ಅದೀವಿ, ಅದನ್ನು ನೆನಪಿಸಿಕೊಂಡು ಸದ್ಯದ ಸ್ಥಿತಿಯಲ್ಲಿ ನನಗೇನಾದರೂ ತ್ರಾಸಿದೇನಾ, ತೊಂದರೆ ಇದೇನಾ, ನನಗೇನಾದರೂ ನೋವಿದೇನಾ, ಏನೂ ಇಲ್ವಲ್ಲ, ಚೆನ್ನಾಗಿ ಊಟ ಮಾಡಿದ್ದೀನಿ, ಚೆನ್ನಾಗಿ ಉಸಿರಾಡ್ತಾ ಇದ್ದೀನಿ, ಮಲ್ಕೊಂಡ್ರೆ ನಿದ್ದೆ ಬರ್ತದೆ, ಇದು ಇದಕ್ಕಿಂತಲೂ ಜೀವನದ ಸ್ವಾರಸ್ಯ ಮತ್ತೆ ಯಾವುದ್ರಲ್ಲಿ ಕಾಣಲ್ ಕಾಣಲಿಕ್ಕೆ ಶಕ್ಯ ಇದೆ? ನಾವು ಆ ಹಿಂದಿಂದಾದರೂ ಮುಂದಿಂದಾದರೂ ನಾವು ತಗೊಂಡು ನಾವು ಇಂದಿನ ಈ ಸದ್ಯದ ಜೀವನವನ್ನು, ಜೀವನದ ಸ್ವಾಸ್ಥ್ಯವನ್ನು ಕೆಡಿಸ್ಕೋತೀವಿ. ಅದಕ್ಕೆ ನಮ್ಮ ಮನಸ್ಸನ್ನು ಸದ್ಯದ ಸ್ಥಿತಿಯಲ್ಲಿ ಇಡಬೇಕು ಅಂತ ಎಲ್ಲರೂ ಹೇಳಿದರು. ಆದರೆ ನಾವು ಮಾತ್ರ ಸದ್ಯದ ಸ್ಥಿತಿಯಲ್ಲಿ ಹೆಂಗೆ ಇಡ್ಬೇಕನ್ನೋ ಆ ಐಡಿಯಾ ಗೊತ್ತಿಲ್ಲ ನಮಗೆ. ಅದಕ್ಕೆ sharanaru ಹೇಳಿದರು, ಅರಿವಿನಲ್ಲಿ ಇರು, ಅರಿವಿನಲ್ಲಿ ಇರು. ಈ ಸದ್ಯದ ಅರಿವಿನಲ್ಲಿ ನಾವು ಇದ್ವಿ ಅಂದರೆ ಆ ಹಿಂದೆ ಮುಂದೆ ಹೋಗುವಂಥ ಪ್ರಮೇಯ ಬರೋದಿಲ್ಲ. ಅರಿವಿನಲ್ಲಿ ಅಂದ್ರೆ ಏನ್ರಿ? ಸೆನ್ಸ್, ಈ ಒಂದು ಪ್ರಜ್ಞೆ, ಎಚ್ಚರಿಕೆ. ಯಾರಾದರೂ ನಮ್ಮನ್ನು ಕ ಕೂಗಿದ್ರಂದ್ರೆ ನಾವು ತಕ್ಷಣ ಹೋಗೋಡೋದಿಲ್ಲ. ಯಾಕಂತಂದ್ರೆ ನಾವು ಆ ಸ್ಥಾನದಲ್ಲಿ ಇರೋದಿಲ್ಲ, ಎಲ್ಲೋ ವಿಚಾರ ಮಾಡ್ತಾ ಹೋಗಿರ್ತೀವಿ. ಆ ವಿಚಾರವನ್ನು ಬಿಟ್ಬಿಟ್ಟು ನಮ್ಮ ಅರಿವಿನಲ್ಲಿ ನಾವಿದ್ದು, ನಮ್ಮಲ್ಲಿಯೇ ನಾವು ನಿಂತುಕೊಂಡು ನಮ್ಮ ಜೀವನದ ಒಂದು ಸ್ವಾದವನ್ನು ಆಸ್ವಾದಿಸ್ತಾ ಈ ಒಂದು ಮಹತ್ವವಾದಂಥ ವಿಚಾರಗಳನ್ನು ನಮ್ಮಲ್ಲಿ ತಗೊಂಡು ನಾವು ಸದ್ಯದ ಸ್ಥಿತಿಯಲ್ಲಿ ನಿಲ್ಲಬೇಕು. ಹಿಂದಿನ ವಿಚಾರ ಅಂದ್ರೇ ಅದು ಸಂಕಲ್ಪ ವಿಕಲ್ಪಗಳಂತ ಹೆಸರಿಡ್ತಾರೆ. ಮುಂದಿನ ವಿಚಾರ ಸಂಕಲ್ಪ, ಹಿಂದಿನ ವಿಚಾರ ವಿಕಲ್ಪ. ಸದ್ಯದ ವಿಚಾರದಲ್ಲಿ ಸಂಕಲ್ಪ ವಿಕಲ್ಪಗಳನ್ನು ನೀಗಿ ನಿಲ್ಲೋದೇ ನಿರ್ವಿಕಲ್ಪ. ಆ ನಿರ್ವಿಕಲ್ಪದ ಸಮಾಧಿಯ ಒಂದು ಅರಿವನ್ನು ಮಾಡಿಕೊಟ್ರು sharanaru. ಈಗಿನ ಸದ್ಯದ ಸ್ಥಿತಿಯಲ್ಲಿ ನಿರ್ವಿಕಲ್ಪ ರೀತಿಯಲ್ಲಿ ನಾವು ನಿಂತುಕೊಂಡು ಯಾವುದೇ ಆಗಿದ್ದಕ್ಕೂ ಕೂಡ ಮೊಟಕುಗೊಳಿಸಿ ಅದನ್ನು ನಮ್ಮ ತಲೆಯಿಂದ ತೆಗೆದು ಹಾಕಿ ನಾವು ಮತ್ತೆ ಜೀವನವನ್ನು ಮುಂದುವರಿಸುವಂಥ ಒಂದು ಕ್ರಮವನ್ನು ನಾವು ಜೀವನದಾಗ ಅಳವಡಿಸ್ಕೊಳ್ಬೇಕು ಅಂತ. ಆ ಒಂದು ಜೀವನ ನಾವು ಕಲ್ತ್ವಿ ಅಂತಂದರೆ ನಮಗೆ ಬಹಳ ಸುಖವಾದಂಥ ಒಂದು ಜೀವನ ಸಾಗಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ನಾನು ನನ್ನ ಅನಿಸಿಕೆ. ಅದಕ್ಕೆ ಕೇಳಿದವರಿಗೆ ಧನ್ಯವಾದಗಳು.